ನಮಸ್ಕಾರ ಸ್ನೇಹಿತರೆ, ಕನ್ನಡದ ಮನಸಾರೆ ಬೆಡಗಿ ಐಂದ್ರಿತಾ ರೈ ಎರಡು ಸ್ಪೆಷಲ್ ಫೋಟೋಶೂಟ್ ಮಾಡಿದ್ದಾರೆ. ಈ ಫೋಟೋಗಳನ್ನ ನೋಡಿದವರು ಇದು ಬ್ಯೂಟಿಫುಲ್ ಅಂತಲೂ ಹೊಗಳಿದ್ದಾರೆ. ಇನ್ನು ಕೆಲವರು ಕೆಟ್ಟದಾಗಿಯೂ ಕಾಮೆಂಟ್ ಹೊಡೆದಿದ್ದಾರೆ. ಕಾರಣ ಈ ಎರಡು ಫೋಟೋಗಳು ಬಿಕಿನಿ ಧರಿಸಿರೋ ಫೋಟೋಗಳೇ ಆಗಿವೆ. ಐಂದ್ರಿತಾ ರೈ ಬಿಕಿನಿ ತೊಟ್ಟು ಪೋಸ್ ಕೊಟ್ಟಿರೋದು ಕಡಿಮೆನೆ ಅಂತಲೇ ಹೇಳಬಹುದು. ಆದರೆ ಈ ಹಿಂದೆ ಕ್ಯಾಲೆಂಡರ್ ಒಂದಕ್ಕೆ ಬಿಕಿನಿ ತೊಟ್ಟು ಪೋಸ್ ಕೊಟ್ಟಿದ್ದರು. ಹಾಗಂತ ಈಗಿನ ಈ ಫೋಟೋ ಶೂಟ್ ಯಾವುದೋ ಒಂದು ಕ್ಯಾಲೆಂಡರ್ ಶೂಟ್ ಅಂತ ಅನ್ಸೋದಿಲ್ಲ. ಆದರೆ ಫೋಟೋಗಳನ್ನ ಗಮನಿಸಿದರೆ ಜಾಲಿ ಟ್ರಿಪ್ಗೆ ಹೋಗಿ ತೆಗೆದಿರೋ ತರವೇ ಇವೆ. ಯಾವ ದೇಶ ಇಲ್ಲ ಯಾವ ಊರು ಅನ್ನೋದನ್ನ ಐಂದ್ರಿತಾ ರೈ ಹೇಳ್ಕೊಂಡಿಲ್ಲ. ಬದಲಾಗಿ ಎರಡೇ ಎರಡು ಫೋಟೋ ಶೇರ್ ಮಾಡಿದ್ದಾರೆ. ಈ ಫೋಟೋಗಳ ಜೊತೆಗೆ ಈ ಒಂದು ಲೈನ್ ಬರೆದಿದ್ದಾರೆ. ಹೌದು, ಐಂದ್ರಿತಾ ರೈ ಬರೆದ ಲೈನ್ ಇಂಟ್ರೆಸ್ಟಿಂಗ್ ಆಗಿದೆ. ಮಾನ್ಸೂನ್ ಮುಗಿತಾ ಬಂದ್ರೆ ಸಮುದ್ರ ತೀರಕ್ಕೆ ಬನ್ನಿ ಅನ್ನೋ ಅರ್ಥದಲ್ಲಿಯೇ ಈ ಒಂದು ಲೈನ್ ಬರೆದಂತೆ ಇದೆ. ಅದು ಹೀಗಿದೆ ನೋಡಿ, when you can feel that monsoon's almost over. Aindrita Ray ಬಹುಶಃ ಫ್ಯಾಮಿಲಿ ಜೊತೆಗೆ ಈ ಒಂದು ಸಮುದ್ರ ತೀರಕ್ಕೆ ಬಂದಂತೆ ಇದೆ. ಯಾಕಂದ್ರೆ ಫೋಟೋವನ್ನ ನೋಡಿದ್ರೆ ಅದೇ ಫೀಲ್ ಆಗುತ್ತೆ. ಹಾಗೇನೆ ಈ ಫೋಟೋಗಳಲ್ಲಿ ಯಾರು ಇಲ್ಲ, ಬದಲಾಗಿ ಐಂದ್ರಿತಾ ರೈ ಮಾತ್ರ ಇದ್ದಾರೆ. ಹಾಗೇನೆ ಈ ಫೋಟೋಗಳು ಫೋಟೋಶೂಟ್ ರೀತಿ ಏನು ಕಾಣ್ತಿಲ್ಲ ಅಂತಲೇ ಹೇಳ್ಬಹುದು. ಐಂದ್ರಿತಾ ರೈ ಅವರ ಈ ಫೋಟೋಗಳನ್ನ ಪ್ರೊಫೆಷನಲ್ ಫೋಟೋಗ್ರಾಫರ್ ತೆಗೆದಂತೆ ಇಲ್ಲ. ಬಿಕಿನಿ ಧರಿಸಬೇಕು, ಧರಿಸಿಕೊಂಡು ಸಮುದ್ರಕ್ಕೆ ಇಳಿಯಬೇಕು ಅನ್ನೋ ತರವೇ ಇದು. ಇದು ಬಿಟ್ರೆ ಇಲ್ಲಿ ಬೇರೆ ಏನು ವಿಶೇಷ ಇಲ್ಲ. ಬದಲಾಗಿ ಐಂದ್ರಿತಾ ರೈ ಬಿಕಿನಿ ತೊಟ್ಟಿರೋದೇ ವಿಶೇಷ ಅನ್ಸುತ್ತೆ. ಸ್ನೇಹಿತರೆ, ಐಂದ್ರಿತಾ ರೈ ಅವರ ಈ ತರದ ಒಂದು ಫೋಟೋಗಳು ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.